ಹಾಯ್ ಫ್ರೆಂಡ್ಸ್, ದೇಶದ ಪ್ರಧಾನಿ ನರೇಂದ್ರ Modi ಎಷ್ಟು ಗಂಟೆಗೆ ಏಳ್ತಾರೆ, ಎಷ್ಟು ಗಂಟೆಗೆ ನಿದ್ರೆ ಮಾಡ್ತಾರೆ, ಊಟ ತಿಂಡಿ ಏನ್ ತಿಂತಾರೆ, ಅವರ ಅಡುಗೆ ಮಾಡೋದು ಯಾರು ಗೊತ್ತಾ, ಎಲ್ಲವನ್ನು ಈ ವಿಡಿಯೋದಲ್ಲಿ ಚುಟುಕಾಗಿ ಹೇಳ್ತೀವಿ. ಹಾಗಂತ ಪ್ರಧಾನಿ Modi ಯನ್ನು ಹೊಗಳೋಕೆ ಈ ವಿಡಿಯೋ ಮಾಡ್ತಿಲ್ಲ, ಬದಲಾಗಿ ದೇಶದ ಪ್ರಧಾನಿಯಾದವರ ದಿನಚರಿ ಎಲ್ಲರಿಗೂ ಗೊತ್ತಿರಲಿ ಅಂತ ವಿಡಿಯೋ ಮಾಡ್ತಿದ್ದೀವಿ. ಕೊನೆವರೆಗೂ ನೋಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಮೊದಲಿಗೆ ಪ್ರಧಾನಿಯ ದಿನಚರಿ ನೋಡೋಣ. ಇವರು ಬೆಳಗ್ಗೆ ನಾಲ್ಕು ಗಂಟೆಗೆ ಏಳ್ತಾರೆ. ನಂತರ ನಿತ್ಯ ಕರ್ಮಗಳನ್ನು ಮುಗಿಸಿ ಮೊದಲಿಗೆ ಪ್ರಾಣಾಯಾಮ, ಯೋಗ, ಸೂರ್ಯ ನಮಸ್ಕಾರ ಮಾಡ್ತಾರೆ. ಹೀಗೆ ಒಂದು ದಿನವೂ ಬಿಡದೆ ಪ್ರತಿದಿನ ಯೋಗದಿಂದ ದಿನ ಶುರು ಮಾಡೋ ಪ್ರಧಾನಿ Modi ನಂತರದಲ್ಲಿ ಗುಜರಾತಿ ಸ್ಪೆಷಲ್ ಶುಂಠಿ ಟೀ ಕುಡಿತಾರೆ. ನಂತರ ಲಘು ಉಪಹಾರ ಸೇವಿಸ್ತಾರೆ. ಎಂಟು ಗಂಟೆಗೆ news paper reading. Yes, tea ಕುಡಿದಾದ್ಮೇಲೆ English ಮತ್ತು ಗುಜರಾತಿ ನ್ಯೂಸ್ ಪೇಪರ್ ಓದ್ತಾರೆ. ವಿಶೇಷವಾಗಿ ಅವರ ಬಗ್ಗೆ ಇರೋ ಸುದ್ದಿಗಳನ್ನ ನೋಡ್ತಾರೆ. ನೆಗೆಟಿವ್, ಪಾಸಿಟಿವ್ ಎರಡೂ ಸುದ್ದಿಗಳನ್ನ ಓದ್ತಾರೆ. ಒಂಬತ್ತು ಗಂಟೆಗೆ ಕಚೇರಿ ಕೆಲಸ ಶುರು. ಹಿಂದಿನ ಪ್ರಧಾನಿಗಳಲ್ಲಿ ಹೆಚ್ಚಿನವರು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ರು. ಆದ್ರೆ ಪ್ರಧಾನಿ Modi ಪ್ರತಿದಿನವೂ ಕಚೇರಿಗೆ ಹೋಗ್ತಾರೆ. ಸೆವೆನ್ ಲೋಕ ಕಲ್ಯಾಣ ಮಾರ್ಗದಲ್ಲಿರೋ ಕಚೇರಿಗೆ ಒಂಬತ್ತು ಗಂಟೆ ವೇಳೆಗೆ ನಡೆದುಕೊಂಡೇ ಬರ್ತಾರೆ. ಅಂದ್ರೆ ಇದು ಪ್ರಧಾನಿ ಅಧಿಕೃತ ನಿವಾಸದ ಕಾಂಪೌಂಡ್ನಲ್ಲೇ ಇರೋ ಕಟ್ಟಡವಾಗಿದೆ. ಹೀಗೆ ಕಚೇರಿಗೆ ಬರೋ ಪ್ರಧಾನಿ Modi ಎಲ್ಲ ಮೀಟಿಂಗ್ ನಡೆಸ್ತಾರೆ, ರಿಪೋರ್ಟ್ಗಳನ್ನ ಚೆಕ್ ಮಾಡ್ತಾರೆ. ಹನ್ನೊಂದು ಮೂವತ್ತಕ್ಕೆ ಊಟ. ಪ್ರಧಾನಿ Modi ಮಧ್ಯಾಹ್ನದ ಊಟ ಬೇಗ ಮಾಡ್ತಾರೆ. ಹನ್ನೊಂದು ಮೂವತ್ತಕ್ಕೆಲ್ಲ ಊಟ ಮಾಡಿಬಿಡ್ತಾರೆ. ಇವರಿಗೆ ಗುಜರಾತಿ ಮತ್ತು ದಕ್ಷಿಣ ಭಾರತದ ಕೆಲ ವೆರೈಟಿ ಫುಡ್ ಅಂದ್ರೆ ತುಂಬ ಇಷ್ಟ. ಕಿಚಡಿ ಕಡಿ, ಉಪ್ಮಾ, ಬಕ್ರಿ, ಕಾಕ್ರಾ ತುಂಬ ಇಷ್ಟವಾದ ಆಹಾರವಾಗಿದೆ. ಜೊತೆಗೆ ಇಡ್ಲಿ ಸಾಂಬಾರ್, ದೋಕ್ಲಾ, ದೋಸೆ ಕೂಡ Modi ಗೆ ಇಷ್ಟ. Modi ಅಪ್ಪಟ ಸಸ್ಯಾಹಾರಿ, ಮಾಂಸ ತಿನ್ನಲ್ಲ. ರಾತ್ರಿ ಹತ್ತು ಗಂಟೆಗೆ ಡಿನ್ನರ್. ಪ್ರತಿದಿನ ಪ್ರಧಾನಿ Modi ತಮ್ಮ ಕಚೇರಿಯಲ್ಲಿ ಹದಿನಾಲ್ಕು ಗಂಟೆ ಕಳೀತಾರೆ. ಇನ್ನು ಮಧ್ಯಾಹ್ನದ ಊಟದ ಬಳಿಕ ಮತ್ತೆ ಕೆಲಸದಲ್ಲಿ ತೊಡಗೋ ಪ್ರಧಾನಿ Modi ರಾತ್ರಿ ಹತ್ತು ಗಂಟೆಗೆ ಊಟ ಮಾಡುತ್ತಲೇ ಟಿವಿ ನೋಡ್ತಾರೆ. ಹಲವು ನ್ಯೂಸ್ ಚಾನೆಲ್ಗಳು ಮತ್ತು ಅದರ ಡಿಬೇಟ್ಗಳನ್ನು ನೋಡ್ತಾರೆ. ನಂತರ ಇಮೇಲ್ಗಳನ್ನು ಚೆಕ್ ಮಾಡಿ ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತಾರೆ. ಮದ್ಯಪಾನ ಸೇರಿದಂತೆ ಯಾವುದೇ ರೀತಿಯ ದುರಭ್ಯಾಸ ಪ್ರಧಾನಿ Modi ಗಿಲ್ಲ. ಒಂದು ಗಂಟೆಗೆ ನಿದ್ರೆ. ಹೀಗೆ ಎಲ್ಲ ಇಮೇಲ್ ಚೆಕ್ ಮಾಡಿ, ಕರೆ ಮಾಡಿದವರಿಗೆ ವಾಪಸ್ ಕಾಲ್ ಮಾಡಿ ರಾತ್ರಿ ಒಂದು ಗಂಟೆಗೆ ನಿದ್ದೆ ಮಾಡ್ತಾರೆ. ಹೆಚ್ಚಂದ್ರೆ ಪ್ರಧಾನಿ Modi ಮೂರರಿಂದ ನಾಲ್ಕು ಗಂಟೆಯಷ್ಟೇ ನಿದ್ರೆ ಮಾಡ್ತಾರೆ. ಯೋಗ, ಪ್ರಾಣಾಯಾಮ ಮಾಡೋದ್ರಿಂದ ಈ ಕಡಿಮೆ ನಿದ್ದೆ ಮ್ಯಾನೇಜ್ ಆಗುತ್ತೆ. ಪ್ರಧಾನಿ Modi ಯ ಅಡುಗೆ ಭಟ್ಟ ಯಾರು? ಫ್ರೆಂಡ್ಸ್, ದೇಶದ ಮುಖ್ಯಸ್ಥರ ವಿಚಾರದಲ್ಲಿ ಪ್ರತಿಯೊಂದು ಮುಖ್ಯವಾಗುತ್ತೆ. ರಾಜರ ಕಾಲದಲ್ಲಿ ಊಟವನ್ನು ಬೇರೆಯವರು ಚೆಕ್ ಮಾಡಿದ ಬಳಿಕ ರಾಜರಿಗೆ ನೀಡಲಾಗ್ತಿತ್ತು. ಯಾಕಂದ್ರೆ ಊಟದಲ್ಲಿ ವಿಷ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋಕೆ ಹೀಗೆ ಮಾಡಲಾಗ್ತಿತ್ತು. ಹೀಗಾಗಿ ಅಡುಗೆ ಮಾಡೋರು ತುಂಬ ಮುಖ್ಯವಾಗ್ತಾರೆ. ಪ್ರಧಾನಿ Modi ಯವರಿಗೆ ಕಳೆದ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಿಂದ ಬದ್ರಿ ಮೀನಾ ಅನ್ನೋ ವ್ಯಕ್ತಿ ಅಡುಗೆ ಮಾಡ್ತಿದ್ದಾರೆ.
ಆದ್ರೆ ಬದ್ರಿ ಮೀನಾ ಅವರು ಇಲ್ಲಿವರೆಗೂ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿಲ್ಲ. ಹೀಗಾಗಿ ಎಲ್ಲಿಯೂ ಅವರ ಫೋಟೋಗಳು ಲಭ್ಯವಿಲ್ಲ. ಪ್ರಧಾನಿ Modi ಏನ್ ತಿಂತಾರೆ, ಎಷ್ಟು ಪ್ರಮಾಣದಲ್ಲಿ ತಿಂತಾರೆ, ಅವರ ಡಯಟ್ ಪ್ಲಾನ್ ಎಲ್ಲವೂ ಈ ಬದ್ರಿ ಮೀನಾಗೆ ಗೊತ್ತಿದೆ. ಅಲ್ಲಿ ಇವರೊಬ್ಬರೇ ಕೆಲಸ ಮಾಡೋದಲ್ಲ, ಹತ್ತರಿಂದ ಹನ್ನೆರಡು ಜನ ಕೆಲಸ ಮಾಡ್ತಾರೆ. ಆದ್ರೆ ಎಲ್ಲವನ್ನು ನೋಡಿಕೊಳ್ಳೋದು ಈ ಬದ್ರಿ ಮೀನಾ ಅವರೇ. ಇವರು ಪ್ರಧಾನಿ ಮೋದಿಯ ಕುಕ್ ಮಾತ್ರವಲ್ಲದೆ ಫ್ರೆಂಡ್ ಕೂಡ ಹೌದು. ಪ್ರಧಾನಿ Modi ಮೊದಲೆಲ್ಲ ತಮ್ಮ BJP ಸ್ನೇಹಿತರ ಮನೆಗೆ ಊಟಕ್ಕೆ ಹೋಗ್ತಿದ್ರು. ಹೇಳದೆ ಕೇಳದೆ ಡೈರೆಕ್ಟ್ ಆಗಿ ಮನೆಗೆ ಹೋಗಿಬಿಡ್ತಿದ್ರು. ಹೇಳಿ ಹೋದ್ರೆ ಏನಾದ್ರೂ ಸ್ಪೆಷಲ್ ಆಗಿ ಮಾಡೋ ಕಷ್ಟ ತಗೋತಾರೆ ಅನ್ನೋದು ಅವರ ಅಭಿಪ್ರಾಯವಾಗಿತ್ತು. ಆದ್ರೆ Modi ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ BJP ಪ್ರಧಾನ ಕಾರ್ಯದರ್ಶಿ ಆದ್ಮೇಲೆ ಈ ಜವಾಬ್ದಾರಿಯನ್ನ ಬದ್ರಿ ಮೀನಾ ವಹಿಸಿಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ Modi ಫಾರಿನ್ ಟ್ರಿಪ್ ಹೋದಾಗ್ಲೂ ಈ ಬದ್ರಿ ಮೀನಾ ಕೂಡ ಜೊತೆಯಲ್ಲಿ ಇರ್ತಾರೆ. ಅಲ್ಲೂ ಮೋದಿಯ ಆಹಾರದ ಕಂಪ್ಲೀಟ್ ಜವಾಬ್ದಾರಿ ಇವರದ್ದೇ ಆಗಿರುತ್ತೆ. ಹೊರಡೋಕ್ಕೂ ಮುನ್ನ ಗುಜರಾತಿ ಮಸಾಲೆ, ಉಪ್ಪಿನಕಾಯಿಯಿಂದ ಹಿಡಿದು ಅಡುಗೆಗೆ ಬೇಕಾದ ಪ್ರಮುಖ ವಸ್ತುಗಳನ್ನ ಪ್ಯಾಕ್ ಮಾಡಿಕೊಳ್ತಾರೆ ಈ ಬದ್ರಿ ಮೀನಾ. ಹದಿನೈದು ವರ್ಷದವರಿದ್ದಾಗ ಅಹಮದಾಬಾದ್ನ BJP ಕಚೇರಿಯಲ್ಲಿ ಕೆಲಸ ಮಾಡೋಕೆ ಶುರು ಮಾಡಿದ್ರು. ಇವರ ಸ್ವಚ್ಛತೆಯ ಅಡುಗೆಯನ್ನ ನೋಡಿದ್ದ Modi ನಂತರ ತಮ್ಮ ಕೆಲಸ ಹೆಚ್ಚಾದಾಗ ಅವರನ್ನೇ ಅಡುಗೆ ಭಟ್ಟರಾಗಿ ನೇಮಿಸಿಕೊಂಡ್ರು. ಫ್ರೆಂಡ್ಸ್, ಇದು ಪ್ರಧಾನಿ ಮೋದಿಯ ದಿನಚರಿ ಮತ್ತು ಅಡುಗೆ ಭಟ್ಟರ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಇದೇ ರೀತಿಯ ಅಪರೂಪದ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.